ಕಿಪ್ಪಿ ಶೆಡ್ಡಿಗೆ ಬಾ. ಶೆಡ್ಡಿಗೆಲ್ಲ ಯಾಕೆ ಬರ್ಬೇಕು ನಾವು ಹೇಳಿ? ಹ್ಮ್ ಶೆಡ್ಡೆಲ್ಲ ಶೆಡ್ಡೆಲ್ಲ ನಂಗೆ ಇಷ್ಟ ಇಲ್ಲ ಆಯ್ತಾ? ಶೆಡ್ಡಿಗೆಲ್ಲ ನಾ ಬರೋದಿಲ್ಲ ಆಯ್ತಾ? ಶೆಡ್ಡಿಗೆ ಬಂದು ಏನ್ ಮಾಡೋಣ ಇಲ್ಲಿ? ಏನ್ ಮಾಡಕ್ ಆಗಲ್ಲ. ಶೆಡ್ಡಿಂಗೆಲ್ಲ ಬಂದು ಶೆಡ್ಡಲ್ಲೆಲ್ಲ ಚೆನ್ನಾಗಿರಲ್ಲ. ನಿಮಗೇನು ಕುಂಟೆ ಬೆಲೆ ಮಧ್ಯಾಹ್ನ ಗೊತ್ತು, ಮಧ್ಯಾಹ್ನ ಗೊತ್ತು ಕಿಪ್ಪಿ, ಗೊತ್ತಾ ಕಿಪ್ಪಿ? ನಂಗೆ ಗೊತ್ತಿಲ್ಲ ಕಣಪ್ಪ, ನೀನ್ ಏನ್ ಹೇಳ್ತಿದ್ಯ ನಿನಗೇನು ಇದು ಅವ್- ಅದು ಆ ಜಾಗ ಗೊತ್ತಾ, ಈ ಜಾಗ ಗೊತ್ತಾ ಅನ್ನೋರಿಗೆಲ್ಲ ರೆಸ್ಪಾನ್ಸ್ ಮಾಡ್ಕೊಂಡು ಕುತ್ಕೊಳಕ್ ಆಗಲ್ಲ ನನ್ಗೆ. ಒಂದ್ಸತಿ ಈ ಯಾವನೋ ಲೋಪನ್ ಮುಂಡೆ ಅಂತ ಹಾಕಿದ್ಯಾ? ನಿಮ್ಮ ಅಪ್ಪ- ನೀನ್ ಬೇಡ, ನಿಮ್ಮ ಹೇಳ್ತಿದ್ದೆ ಬೇಡ. ನಿಮ್ಮ ಅಕ್ಕ ತಂಗಿಗೆ ನೀನ್ ಹೇಳ್ಕೊ ನೋಡೋಣ. ಏ, ನಿಮ್ಮ ಅಕ್ಕ ತಂಗಿಗೆ ನಿಮ್ಗೆ ಹೇಳಕ್ ಮನ್ಸ್ ಬರಲ್ಲ, ಯಾಕೆಂದ್ರೆ ಅವ್ರು ನಿಮ್ ಹೊರ ಹುಟ್ಟು ಅಲ್ವಾ? ಹೊರ ಹುಟ್ಟು. ನಮ್ಮ ದಾವಣಗೆರೆಗೆ ಬನ್ನಿ, ಪಕ್ಕ ಬರ್ತೀನಿ ಆಯ್ತಾ? ದಾವಣಗೆರೆ ನನಗೆ ಎಲ್ಲಿದೆ ಅಂತಾನೆ ಪಕ್ಕ ಗೊತ್ತಿಲ್ಲ. ಸೊ ಖಂಡಿತವಾಗಿ ನನಗೆ ದಾವಣಗೆರೆ ಎಲ್ಲ ಗೊತ್ತಿಲ್ಲ. ಸೊ ನಾನಿರೋದು ಕೊಡಗು ಡಿಸ್ಟಿಕ್ ಅಲ್ಲಿ. ಸೊ ನನಗೆ ಮೈಸೂರು.